ಕೆಲವು ಮಾಧ್ಯಮಗಳು ಮಾರುತಿ ಇಕೋ ಅಂತ ಕೂಡ ಹೇಳ್ತಾ ಇದ್ದಾವೆ. ಹ್ಯುಂಡೈ I twenty ಅನ್ನುವ ಮಾಹಿತಿ ಕೂಡ ಇದೆ, ಖಚಿತಗೊಳ್ಳಬೇಕು. ಆದರೆ ಕಾರ್ನಲ್ಲಿ ಮೂರು ಜನ ಇದ್ರು, ಮೂರು ಜನ ಸ್ಪಾಟ್ನಲ್ಲೇ ಡೆತ್ ಡೆಡ್ ಆಗಿದ್ದಾರೆ. ಕಾರಿನಲ್ಲಿದ್ದ ಮೂರು ಜನ ಸ್ಥಳದಲ್ಲೇ ಮೃತಪಟ್ಟಿರುವ ಮಾಹಿತಿ. ಭಯೋತ್ಪಾದಕ ಕೃತ್ಯದ ಸಾಧ್ಯತೆಯನ್ನ ದೆಹಲಿ ಪೊಲೀಸರು ತಳ್ಳಿ ಹಾಕಲಿಲ್ಲ. ಒಬ್ಬ ಒಬ್ಬ ಶಂಕಿತನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಅನ್ನುವ ಮಾಹಿತಿ ಬರ್ತಾ ಇದೆ. I twenty ಕಾರ್ನ ಡಿಕ್ಕಿಯಲ್ಲಿ ಸ್ಫೋಟಕ ಇಟ್ಕೊಂಡು ಹೋಗ್ತಾ ಇದ್ದರು ಅನ್ನುವ ಶಂಕೆ ಇದೆ. ಸಿಗ್ನಲ್ ಹತ್ರ ಕಾರ್ ಸ್ಲೋ ಆಗಿ ಮೂವ್ ಆಗ್ತಾ ಇತ್ತು, ಏಕಾಏಕಿ ಸ್ಫೋಟ ಆಗಿದೆ. ನೇರ ಪ್ರಸಾರದ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಸುಟ್ಟು ಕರಕಲಾಗಿರುವ ಕಾರ್ಗಳು. ಸ್ಥಳಕ್ಕೆ ಈಗಾಗಲೇ ಫೊರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿಯ ತಜ್ಞರು ಬಂದಿದ್ದಾರೆ, ಎನ್ ಎಸ್ ಜಿ ಬಂದಿದೆ, ಫೈರ್ ಬ್ರಿಗೇಡ್ನ ವಾಹನಗಳು ಹತ್ತಿರದಲ್ಲೇ ಇದ್ವು. ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದಲ್ಲಿ ಬೆಂಕಿಯ ಮೇಲೆ ನಿಯಂತ್ರಣ ಸಾಧಿಸಲಾಯಿತು.
ಸಂಜೆ ಆರು ಗಂಟೆ ಐವತ್ತೆರಡು ನಿಮಿಷಕ್ಕೆ ಸಂಭವಿಸಿದ ಭೀಕರ ಸ್ಫೋಟ ಇದು. ಬೆಳಗ್ಗೆ ಹರಿಯಾಣದಿಂದ ಬಂದ ಸುದ್ದಿ ಎರಡು ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕ ವಶಪಡಿಸಿಕೊಳ್ಳಲಾಗಿದೆ ಅಂತ. ಸಂಜೆ ಹರಿಯಾಣ ರಿಜಿಸ್ಟ್ರೇಷನ್ನ ಕಾರ್ ಬ್ಲಾಸ್ಟ್ ಆಗಿರುವ ಸುದ್ದಿ ಬಂದಿದೆ. ಇಬ್ಬರು ವೈದ್ಯರನ್ನ ಒಳಗೊಂಡ ಏಳು ಜನ ಭಯೋತ್ಪಾದಕರ ಟೆರರ್ ಮಾಡ್ಯೂಲ್ ಅನ್ನ ಜಮ್ಮು ಕಾಶ್ಮೀರ ಪೊಲೀಸರು, ಎನ್ಐಎ ಮತ್ತು ಹರಿಯಾಣ ಪೊಲೀಸರ ಜಂಟಿ ಕಾರ್ಯಾಚರಣೆಯಲ್ಲಿ ಬಂಧಿಸಲಾಗಿತ್ತು. ಸ್ಫೋಟಕವನ್ನ ಸಾಗಿಸುತ್ತಿದ್ದಾಗ ಅಚಾನಕ್ಕಾಗಿ ಬ್ಲಾಸ್ಟ್ ಆಗಿರಬಹುದಾ ಅನ್ನುವ ಆಂಗಲ್ನಲ್ಲಿ ಕೂಡ ತನಿಖೆ ನಡೀತಾ ಇದೆ. ದೆಹಲಿಯಲ್ಲಿ ಬಾಂಬ್ ಬ್ಲಾಸ್ಟ್ಗೆ ಸಂಚು ರೂಪಿಸಿದ್ದ ಭಯೋತ್ಪಾದಕರ ತಂಡವೊಂದನ್ನ ಬಂಧಿಸಿ ಎರಡು ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕವನ್ನ ಪೊಲೀಸರು ವಶಕ್ಕೆ ಪಡೆದರು ಅನ್ನುವ ಸುದ್ದಿ ಇವತ್ತು ಬೆಳಗ್ಗೆಯಷ್ಟೇ ಬ್ರೇಕ್ ಆಗಿತ್ತು. ಏಳು ಜನ ಭಯೋತ್ಪಾದಕರ ತಂಡ ಇದು. ಅವರ ಪೈಕಿ ಇಬ್ಬರು ಡಾಕ್ಟರ್ಗಳು. A K forty seven rifle ಸೇರಿದಂತೆ ಭಾರಿ ಪ್ರಮಾಣದ ಆಯುಧಗಳು, ಸ್ಫೋಟಕಗಳನ್ನ ಪೊಲೀಸರು ವಶಪಡಿಸಿಕೊಂಡಿದ್ರು. ಜಮ್ಮು ಕಾಶ್ಮೀರದ ನೌಗಾಮ್ನ ಆರಿಫ್ ನಿಸಾರ್ ದಾರ್, ಅದೇ ಊರಿನ ಯಾಸಿರುಲ್ ಅಶ್ರಫ್, ಅದೇ ಊರಿನ ಮಕ್ಸೂದ್ ಅಹಮದ್ ದಾರ್, ಶೋಪಿಯಾನ್ನ ಮೌಲ್ವಿ ಇರ್ಫಾನ್ ಅಹಮದ್, ವಕೂರಾ ಗಂದರ್ಬಾಲ್ನ ಜಮೀರ್ ಅಹಮ್ಮದ್ ಅಹಂಗೇರ್, ಜೊತೆಗೆ ಪುಲ್ವಾಮಾದ ಕೋಯಿಲ್ನ ಡಾಕ್ಟರ್ ಮುಜಮ್ಮಿಲ್ ಶಾಕಿಲ್, ಕುಲ್ಗಾಮ್ನ ಒನ್ಪೋರಾದ ಡಾಕ್ಟರ್ ಆದಿಲ್ ರಾಥರ್, ಈ ಏಳು ಜನರನ್ನ ಅರೆಸ್ಟ್ ಮಾಡಿದ್ರು. ಒಂದು ಚೈನೀಸ್ ಮೇಡ್ ಪಿಸ್ತೂಲು, ಮದ್ದುಗುಂಡುಗಳು, Beretta pistol, A K forty seven, A K seventy four, ಎರಡು ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕಗಳು ಎಲ್ಲವನ್ನೂ ವಶಕ್ಕೆ ಪಡೆಯಲಾಗಿತ್ತು. ಇತ್ತೀಚೆಗೆ ಶ್ರೀನಗರದಲ್ಲಿ ಜೈಷ್ ಎ ಮೊಹಮ್ಮದ್ನ ಪೋಸ್ಟರ್ ಅಂಟಿಸಿದ್ದು ಕಂಡುಬರುತ್ತೆ. ಪೋಸ್ಟರ್ ಅಂಟಿಸಿದವರು ಯಾರು ಅಂತ ತನಿಖೆ ನಡೆಸ್ತಾ ಹೋದಾಗ ಒಬ್ಬ ವೈದ್ಯ ಅರೆಸ್ಟ್ ಆಗ್ತಾನೆ, ಡಾಕ್ಟ್ರು. ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕು ಶ್ರೀನಗರದಲ್ಲಿ ಜೈಷ್ ಎ ಮೊಹಮ್ಮದ್ ಅನ್ನು ಬೆಂಬಲಿಸುವ ಪೋಸ್ಟರ್ ಕಾಣಿಸಿಕೊಳ್ಳುತ್ತೆ. ಪೊಲೀಸರು ಸಿಸಿಟಿವಿ ತನಿಖೆ ಆರಂಭಿಸ್ತಾರೆ. ಅನಂತನಾಗ್ನ ಸರ್ಕಾರಿ ಕಾಲೇಜಿನ ಮಾಜಿ ಡಾಕ್ಟರ್ ಒಬ್ಬ ಅರೆಸ್ಟ್ ಆಗ್ತಾನೆ. ದಕ್ಷಿಣ ಕಾಶ್ಮೀರದ ಖಾಜಿಗುಂಡದ ಡಾಕ್ಟರ್ ಅದೀಲ್ ಅಹಮದ್ ರಾಥರ್ ನವೆಂಬರ್ ಆರನೇ ತಾರೀಕು ಅರೆಸ್ಟ್ ಆಗೋದು ಡಾಕ್ಟರ್ ರಾಥರ್. ಕೇಂದ್ರ ಗೃಹ ಸಚಿವರು ಖಚಿತಪಡಿಸಿದ್ದಾರೆ I twenty ಕಾರ್ನಲ್ಲಿ ಬ್ಲಾಸ್ಟ್ ಆಗಿದ್ದು ಅಂತ. I twenty ಕಾರ್ನಲ್ಲಿ ಬ್ಲಾಸ್ಟ್.
ಇದು Asianet news network ಪ್ರಸ್ತುತಿ.